ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೂವೀಸ್ ವ್ಲಾಗ್ ಎಲ್ರು ಹೇಗಿದ್ದೀರಾ ಐ ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಈಗ ಟೈಮ್ ಆಲ್ಮೋಸ್ಟು ಟೆನ್ ತರ್ಟಿ ಆಗಿದೆ ಇವತ್ತು ನಾನು ಹೊರಗಡೆ ಹೊರಟಿದೀನಿ ಯಾಕಂದ್ರೆ ನಮ್ಮ ತುಂಬಾ ಜನ ವ್ಯೂವರ್ಸ್ ನಾನು ಒಂದು ವ್ಲಾಗ್ ಮಾಡಿದಾಗ ನನಗೆ ಅಲ್ಲಿ ಗೋಲ್ಡ್ ಕಲೆಕ್ಷನ್ ಹೇಗಿದೆ ಅಂತ ತೋರಿಸಿ ಅಂತ ಹೇಳಿದ್ರು ಹಾಗಾಗಿ ನಾನು ಇವತ್ತು ಚಾಮುಂಡೇಶ್ವರಿ ಗೋಲ್ಡ್ ಅಂಡ್ ಸಿಲ್ವರ್ ಈ ಗೆ ಹೊರಟಿದೀನಿ ಇದು ಮೈಸೂರಿನಲ್ಲಿ ಇದೆ ನಿಮ್ಗೆ ಕೂಡ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಹೇಗಿದೆ ಅಂತ ತೋರಿಸ್ತೀನಿ ಸೊ ನೋಡಿ ನಿಮ್ಗೂ ಕೂಡ ಏನಾದರೂ ಇಷ್ಟ ಆದ್ರೆ ಬೈ ಮಾಡಬೇಕು ಅಂತ ಆದ್ರೆ ಆರಾಮಾಗಿ ಬೈ ಮಾಡಿ ಯಾಕಂದ್ರೆ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ ಲಾಸ್ಟ್ ಟೈಮ್ ನಾನು ಈ ಶಾಪ್ಗೆ ಬಂದಿದ್ದಾಗ ಈ ಶಾಪ್ನಲ್ಲಿ ಸಿಗುವ ಸಿಲ್ವರ್ ಕಲೆಕ್ಷನ್ಸ್ ಬಗ್ಗೆ ತೋರಿಸಿದ್ದೆ ಬಟ್ ತುಂಬಾ ಜನ ವ್ಯೂವರ್ಸ್ ಈ ಶಾಪ್ ನಲ್ಲಿರುವ ಗೋಲ್ಡ್ ಕಲೆಕ್ಷನ್ ಬಗ್ಗೆನೂ ಕೂಡ ತಿಳಿಸಿ ಅಂತ ಹೇಳಿದ್ರು ಹಾಗಾಗಿ ನಾನು ದಿನ ಚಾಮುಂಡೇಶ್ವರಿ ಗೋಲ್ಡ್ ಅಂಡ್ ಸಿಲ್ವರ್ ಶಾಪ್ಗೆ ಬಂದ ನಾನು ಆಲ್ರೆಡಿ ಶಾಪ್ ಒಳಗಡೆ ಇದ್ದೀನಿ ನೋಡಿ ಶಾಪ್ ನಿಮ್ಗೆ ಈ ರೀತಿಯಾಗಿ ಕಾಣಿಸುತ್ತೆ ಎಂಟ್ರೆನ್ಸ್ ನಲ್ಲಿ ಈಗ ನಾನು ನಿಮಗೆ ಇಲ್ಲಿರುವ ಗೋಲ್ಡ್ ಕಲೆಕ್ಷನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಈ ಶಾಪ್ ನಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್ ಎರಡೂ ರೀತಿಯ ಕಲೆಕ್ಷನ್ಸ್ ಕೂಡ ತುಂಬಾನೇ ಇದೆ ನಮಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಗೋಲ್ಡ್ ಕಲೆಕ್ಷನ್ಸ್ ಇದೆ ಇದರ ಫಸ್ಟ್ ಫ್ಲೋರ್ ನಲ್ಲಿ ಸಿಲ್ವರ್ ಕಲೆಕ್ಷನ್ಸ್ ನಾವು ನೋಡಬಹುದು ಇಲ್ಲಿರುವ ಎಲ್ಲ ಗಳು ಕೂಡ ಬಿ ಎ ಎಸ್ ಹಾಲ್ಮಾರ್ಕ್ ಸರ್ಟಿಫೈಡ್ ಆಗಿದೆ ಈ ಶಾಪ್ಗೆ ನಾವು ಎಂಟರ್ ಆಗ್ತಿದ್ದ ಹಾಗೆನೆ ನಮಗೆ ಫಸ್ಟ್ ಅಟ್ರಾಕ್ಟ್ ಆಗೋದು ಇಲ್ಲಿರುವ ಲಾಂಗ್ ಹಾರಗಳ ಕಲೆಕ್ಷನ್ ಈಗ ಆ್ಯಂಟಿಕ್ ಜ್ಯುವೆಲರೀಸ್ಗಳು ತುಂಬಾ ಟ್ರೆಂಡಲ್ಲಿರೋದ್ರಿಂದ ಇರೋದ್ರಿಂದ ಇಲ್ಲಿ ಆ್ಯಂಟಿಕ್ ಹಾರಗಳು ಹಾಗೆಯೇ ಆ್ಯಂಟಿಕ್ ನೆಕ್ಲೆಸ್ಗಳು ತುಂಬಾ ಕಲೆಕ್ಷನ್ಸ್ ಇದೆ ಹಾಗೆ ಡಿಸೈನ್ ಕೂಡ ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿ ತುಂಬಾ ಚೆನ್ನಾಗಿದೆ ಸೊ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಆ್ಯಂಟಿಕ್ ಹಾರಕ್ಕೆ ತಕ್ಕಂತೆ ಅದರ ನೆಕ್ಲೆಸ್ ಕೂಡ ಇಲ್ಲಿ ಸಿಗುತ್ತೆ ಸೊ ಹಾಗಾಗಿ ನಮಗೆ ಇದು ತುಂಬಾ ಇಷ್ಟ ಆಯಿತು ಸೊ ಹಾಗೆ ಈ ಶಾಪ್ನೆಲ್ಲ ನಾನು ನಿಮಗೆ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ ಇಲ್ಲಿ ಆ್ಯಂಟಿಕ್ ಡಿಸೈನ್ ಮಾತ್ರ ಅಷ್ಟೇ ಅಲ್ಲ ನಮಗೆ ಮಂಗಳ ಸೂತ್ರಗಳ ಕಲೆಕ್ಷನ್ಸ್ ಕೂಡ ತುಂಬಾ ಸಿಗುತ್ತೆ ಒಂದಕ್ಕಿಂತ ಒಂದು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಲೈಟ್ ವೆಯ್ಟಿಂದ ಇಂದ ಹಿಡಿದು ಹೆವಿ ಗ್ರಾಮ್ಸ್ ತನಕ ಕೂಡ ನಮಗೆ ಇಲ್ಲಿ ಮಾಂಗಲ್ಯ ಚೈನ್ಗಳ ಡಿಸೈನ್ ಕೂಡ ಸಿಗುತ್ತೆ ಈಗ ನೀವು ನೋಡ್ತಾ ಇದೀರಲ್ಲ ಇದೆಲ್ಲ ಕೋಲ್ಕತ್ತಾ ಡಿಸೈನ್ ಹಾರಗಳು ಇದರಲ್ಲಿ ಮುತ್ತು ಹವಳ ಎಮ್ರಾಲ್ಡ್ ರೂಬಿ ಹಾಗೆನೆ ಬೀಡ್ಸ್ ಗಳನ್ನು ಉಪಯೋಗಿಸ್ಕೊಂಡು ತುಂಬಾನೇ ಚೆನ್ನಾಗಿ ಹಾರಗಳನ್ನ ಮಾಡಿದ್ದಾರೆ ಹಾಗೇನೆ ನಾವು ಲೈಟ್ ವೇಟ್ ನಲ್ಲಿ ಇಷ್ಟಪಡುವಂತಹ ಬ್ಯಾಕ್ಸ್ ಮಾಲಾ ಜೋ ಮಾಲಾಗಳ ಗುಂಡಿನ ಹಾರಗಳು ಕೂಡ ತುಂಬಾನೇ ಚೆನ್ನಾಗಿದೆ ಈಗ ನೀವು ಮೆನ್ಸ್ ಅಂಡ್ ವುಮೆನ್ಸ್ ಬ್ರೇಸ್ಲೆಟ್ ಚಾಂದ್ಬಾಲಾ ಇಯರಿಂಗ್ಸ್ ಹ್ಯಾಂಗಿಂಗ್ಸ್ ಹಾಗೇನೆ ಜುಮ್ಕಾಗಳ ಕಲೆಕ್ಷನ್ಗಳನ್ನ ಕೂಡ ನೀವು ಇಲ್ಲಿ ನೋಡಬಹುದು ಈ ಶಾಪ್ನಲ್ಲಿ ನೀವು ಗೋಲ್ಡ್ ರಿಂಗ್ಸ್ ಇಯರಿಂಗ್ಸ್ ನೆಕ್ಲೆಸ್ ಲಾಂಗ್ ನೆಕ್ಲೆಸ್ ಚೈನ್ಸ್ ಮಂಗಳ ಸೂತ್ರ ಬ್ಯಾಂಗಲ್ಸ್ ಬ್ರೇಸ್ಲೆಟ್ ಆ್ಯಂಟಿಕ್ ಗಳು ವ್ಯಾಕ್ಸ್ ಮಾಲಾ ಜೋ ಮಾಲಾ ಚೋಕರ್ ಚಾಂದ್ಬಾಲಿ ಇಯರಿಂಗ್ಸ್ ಹಾಗೇನೆ ಹ್ಯಾಂಗಿಂಗ್ಸ್ ಜುಮ್ಕಾ ಕೋಲ್ಕತ್ತಾ ಡಿಸೈನ್ ಲಾಂಗ್ ಹಾರಗಳು ಮುತ್ತಿನ ಹಾರಗಳು ಹೀಗೆ ತುಂಬಾನೇ ಕಲೆಕ್ಷನ್ಸ್ ಇರೋದ್ರಿಂದ ನೀವು ನಿಮಗೆ ಬೇಕಾದಂತಹ ಜ್ಯುವೆಲರಿ ನೀವು ಈ ಶಾಪ್ನಲ್ಲಿ ಆರಾಮಾಗಿ ಪರ್ಚೇಸ್ ಮಾಡಬಹುದು ಹಾಗೇನೆ ನಾವು ಫಂಕ್ಷನ್ಸ್ ಗಳಿಗೆ ವೇರ್ ಮಾಡಬಹುದಾದಂತಹ ಬ್ರೈಡಲ್ ಜ್ಯುವೆಲ್ಲರೀಸ್ ಆಂಟಿಕ್ ಜ್ಯುವೆಲ್ಲರೀಸ್ ಹಾಗೇನೆ ಟೆಂಪಲ್ ಜ್ಯುವೆಲ್ಲರೀಸ್ಗಳ ಕಲೆಕ್ಷನ್ಸ್ ಕೂಡ ಇಲ್ಲಿ ಚೆನ್ನಾಗಿದೆ ಈಗ ನೀವು ನೋಡ್ತಾ ಇರೋದು ಮೆನ್ಸ್ ಅಂಡ್ ವುಮೆನ್ಸ್ ಫಿಂಗರ್ ರಿಂಗ್ಸ್ ಗಳು ಹಾಗೇನೆ ಆಫ್ ಚುಮಕಗಳ ಕಲೆಕ್ಷನ್ಸ್ ಸೊ ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿದೆ ಹಾಗೇನೆ ಕಲರ್ಫುಲ್ ಡಿಸೈನ್ ನೋಡ್ತಾ ಇದ್ರು ಪರ್ಚೇಸ್ ಮಾಡೋದಕ್ಕೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ನಮಗೆ ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಬಟ್ ನಾನು ಇವತ್ತು ನಿಮ್ಗೆ ಇಲ್ಲಿ ಇಯರಿಂಗ್ ನ ತೋರಿಸ್ತಾ ಇದ್ದೀನಿ ಆಂಟಿಕ್ ಇಯರಿಂಗ್ಸ್ಗಳು ಹಾಗೇ ಡೈಲಿ ಯೂಸ್ ಇಯರಿಂಗ್ಸ್ಗಳ ಕಲೆಕ್ಷನ್ ತುಂಬಾ ಇದೆ ಬಟ್ ನಾನು ಇವತ್ತು ನಿಮಗೆ ಒಂದಷ್ಟು ಡಿಸೈನ್ಗಳ ನ ತೋರಿಸ್ತಾ ಇದ್ದೀನಿ ಇಲ್ಲಿ ಇಯರಿಂಗ್ಸ್ ಡಿಸೈನ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಬಟ್ ವೀಡಿಯೋ ಲೆಂದಿ ಆಗುತ್ತೆ ಅನ್ನೋ ಕಾರಣದಿಂದ ನಾನು ಒಂದಷ್ಟು ಡಿಸೈನ್ಸ್ನ ಮಾತ್ರ ತೋರಿಸೋಣ ಅಂತ ಅನ್ಕೊಂಡಿದೀನಿ ತುಂಬ ಕಡಿಮೆ ಗ್ರಾಮಲ್ಲಿ ನಮ್ಮ ಕಿವಿ ತುಂಬ ಕವರ್ ಆಗುವಂತಹ ಒಂದಷ್ಟು ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ ಯಾಕಂದ್ರೆ ನಾನು ಆ ಜುವೆಲರಿ ತೋರಿಸಬೇಕಾದ್ರೆನೆ ಅದರ ಇನ್ಫಾರ್ಮೇಶನ್ ನ ಕೊಟ್ಟಿರ್ತೀನಿ ಸೊ ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅದು ಅರ್ಥ ಆಗೋದಿಲ್ಲ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ ಈಗ ನೀವು ನೋಡ್ತಾ ಇದೀರಲ್ಲ ಇದು ಆಂಟಿ ಕಿಯರಿಂಗ್ ಇದು ಏಟ್ ಪಾಯಿಂಟ್ ನೈನ್ ಗ್ರಾಮ್ಸ್ ಇದೆ ಇದರ ಮಧ್ಯದಲ್ಲಿ ಪಿಂಕ್ ಕಲರ್ ರೂಬಿ ಸ್ಟೋನ್ ನ ಕೊಟ್ಟಿದ್ದಾರೆ ಸುತ್ತಲೂ ಕೂಡ ಸಣ್ಣ ಸಣ್ಣ ಮುತ್ತುಗಳಿವೆ ಇದು ಕಂಪ್ಲೀಟ್ಲಿ ಪ್ಲೇನ್ ಇಯರಿಂಗ್ ಇದರಲ್ಲಿ ಯಾವುದೇ ರೀತಿಯ ಸ್ಟೋನ್ ಇಲ್ಲ ಇದು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ ಸೊ ಸ್ಟೋನ್ನ ನ ಅಂಥವರು ಈ ರೀತಿಯ ಇಯರಿಂಗ್ನ ಯೂಸ್ ಮಾಡಬಹುದು ಇದು ಆಂಟಿಕ್ ಇಯರಿಂಗ್ ಮಾವಿನಕಾಯಿ ಡಿಸೈನ್ ಇದೆ ಇದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಟೂ ಜೀರೋ ಗ್ರಾಮ್ ಇದೆ ಪಿಂಕ್ ಕಲರ್ ರೂಬಿ ಸ್ಟೋನ್ನ ಮಧ್ಯದಲ್ಲಿ ಕೊಟ್ಟಿದ್ದಾರೆ ಸುತ್ತ ಪಿಂಕ್ ಕಲರ್ ರೂಬಿ ಸ್ಟೋನ್ನ ಪುಟ್ ಪುಟ್ ಕೊಟ್ಟಿದ್ದಾರೆ ನೋಡಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿದೆ ಪರ್ಸ್ನಲ್ಲಿ ನನಗಂತೂ ಇದು ತುಂಬಾನೇ ಇಷ್ಟ ಆಯಿತು ಸೊ ನಿಮಗೂ ಕೂಡ ಇಷ್ಟ ಆಗಿದ್ರೆ ನೀವು ಇದನ್ನ ಇಲ್ಲಿ ಬೈ ಮಾಡಬಹುದು ಈ ಇಯರಿಂಗ್ ಡೈಲಿ ಯೂಸ್ಗೂ ಕೂಡ ತುಂಬಾನೇ ಚೆನ್ನಾಗಿದೆ ನಾವು ಸ್ಮಾಲ್ ನೆಕ್ಲೆಸ್ಗಳನ್ನ ಹಾಕೊಂಡಾಗ ಈ ರೀತಿಯ ಇಯರಿಂಗ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದರ ಸುತ್ತನೂ ಕೂಡ ಲಕ್ಷ್ಮಿ ಡಿಸೈನ್ ಇದೆ ಮಧ್ಯದಲ್ಲಿ ಗ್ರೀನ್ ಕಲರ್ ರೂಬಿ ಸ್ಟೋನ್ ಇದು ಸಿಕ್ಸ್ ಇಯರಿಂಗ್ ಸುತ್ತನೂ ಕೂಡ ಮಾವಿನಕಾಯಿ ಡಿಸೈನ್ ನ ಕೊಟ್ಟಿದ್ದಾರೆ ಮಧ್ಯದಲ್ಲಿ ಪಿಂಕ್ ಕಲರ್ ರೂಬಿ ಸ್ಟೋನ್ ನ ಕೊಟ್ಟಿದ್ದಾರೆ ಇದು ಸಿಕ್ಸ್ ಪಾಯಿಂಟ್ ಸೆವೆನ್ ಗ್ರಾಮ್ ಇದೆ ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಇಯರಿಂಗ್ ಜಸ್ಟ್ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ ಇಯರಿಂಗ್ ಮೇಲ್ಗಡೆ ಹಾಗೆ ಕೆಳಗಡೆ ಎರಡೂ ಕಡೆ ಕೂಡ ನಮಗೆ ಲಕ್ಷ್ಮಿ ಡಿಸೈನ್ ಕಾಣಿಸುತ್ತೆ ಫಂಕ್ಷನ್ ವೇರ್ಗೆ ಹಾಗೆ ಡೈಲಿ ವೇರ್ಗೆ ಇದು ಬೆಸ್ಟ್ ಇಯರಿಂಗ್ ಅಂತಾನೆ ಹೇಳ್ಬೋದು ಈಗ ನೀವು ನೋಡ್ತಾ ಇದ್ದೀರಲ್ಲ ಇದು ಕಂಪ್ಲೀಟ್ಲಿ ಕ್ಯಾಸ್ಟಿಂಗ್ ಡಿಸೈನ್ ಹೊಂದಿದೆ ತುಂಬಾನೇ ಫ್ಯಾನ್ಸಿ ಆಗಿದೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಇದು ಸಿಕ್ಸ್ ಪಾಯಿಂಟ್ ಸೆವೆನ್ ಗ್ರಾಮ್ ಇದ್ದು ಇದು ಸಾಲಿಡ್ ಆಗಿದೆ ಇದನ್ನ ಎಲ್ಲಾ ರೀತಿಯ ನೆಕ್ಲೆಸ್ ಜೊತೆಗೂ ಕೂಡ ಹಾಕೋಬಹುದು ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಇಯರಿಂಗ್ ಸೆವೆನ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ ಇದ್ರ ಸುತ್ತಲೂ ಕೂಡ ಪಿಕ್ ಆಫ್ ಡಿಸೈನ್ ಇದೆ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ ಮಧ್ಯದಲ್ಲಿ ಪಿಂಕ್ ಕಲರ್ ರೂಬಿ ಸ್ಟೋನ್ ನ ಕೊಟ್ಟಿದ್ದಾರೆ ಈ ರೂಬಿ ಸ್ಟೋನ್ ಸುತ್ತಲೂ ಕೂಡ ಮುತ್ತುಗಳನ್ನ ಕೊಟ್ಟಿದ್ದಾರೆ ವಾ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಇದು ನನಗಂತೂ ಇದು ತುಂಬಾನೇ ಇಷ್ಟ ಆಯ್ತು ವಾಂಗ್ ಈ ಇಯರಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ ಆಂಟಿಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ ಇದು ಏಟ್ ಪಾಯಿಂಟ್ ಏಟ್ ಗ್ರಾಮ್ಸ್ ಇದೆ ಮಧ್ಯದಲ್ಲಿ ಗ್ರೀನ್ ಕಲರ್ ರೂಬಿ ಸ್ಟೋನ್ ಇದ್ದು ಸುತ್ತಲೂ ಕೂಡ ಪಿಂಕ್ ಕಲರ್ ರೂಬಿ ಸ್ಟೋನ್ ಪುಟ್ ಪುಟ್ ಆಗಿ ಕೊಟ್ಟಿದ್ದಾರೆ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಜಸ್ಟ್ ಲೈಕ್ ಎ ವಾವ್ ಅಂತಾರೆಲ್ಲ ಅಷ್ಟು ಚೆನ್ನಾಗಿದೆ ಇಯರಿಂಗ್ ಇದು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ ಈ ಗ್ರೀನ್ ಕಲರ್ ಸ್ಟೋನ್ ಇದೆಯಲ್ಲ ಈ ರೀತಿಯ ಡಿಸೈನ್ ನ ಜೇಡಾ ಅಂತ ಹೇಳಿ ಕರೀತಾರೆ ಇದನ್ನ ಮುಂಚೆ ಎಲ್ಲ ತುಂಬಾನೇ ಯೂಸ್ ಮಾಡ್ತಾ ಇದ್ರು ಸೊ ಅದ್ರದ್ದು ಕೂಡ ಒಂದ್ ಪೀಸ್ ಇತ್ತಿಲ್ಲಿ ಹಾಗಾಗಿ ನಾನು ಇದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದೀನಿ ನಮ್ ಓಲ್ಡ್ ಡಿಸೈನ್ ಯಾವ್ದು ಕೂಡ ಈಗ ಮರೆಯಾಗಿಲ್ಲ ಈಗ್ಲೂನು ಕೂಡ ಹಾಗೇನೆ ಇದೆ ಹಾಗೆ ಅಂತ ಹೇಳೋ ಹಾಗೆ ಇಲ್ಲ ಎಲ್ಲರಿಗೂ ಕೂಡ ಈ ಡಿಸೈನ್ ಗೊತ್ತಿರುತ್ತೆ ಇದು ಒಂದ್ ರೀತಿ ಟ್ರೆಂಡಿಂಗ್ ಅಲ್ಲಿ ಇದ್ದಂತಹ ಡಿಸೈನ್ ಇದು ನೈನ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ ಇದನ್ನ ಕ್ರಿಸ್ಟಲ್ ನೆಕ್ಲೆಸ್ ಹಾಗೇನೆ ಬೀಟ್ಸ್ ನೆಕ್ಲೆಸ್ ಜೊತೆ ಕೂಡ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು ಆಂಟಿ ಕಿಯರಿಂಗ್ ಲೀಫ್ ಡಿಸೈನ್ ಇದೆ ಇದು ಫೋರ್ ಗ್ರಾಮ್ಸ್ ಇದೆ ಡೈಲಿ ವೇರ್ಗಂತೂ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಇದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ ಮುತ್ತಿನ ಹಾರಗಳ ಜೊತೆ ಹಾಕೊಳ್ಳೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕೆಲವರು ಹ್ಯಾಂಗಿಂಗ್ಸ್ ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂಥವರು ಅಂತ ಅವರು ಮುತ್ತಿನ ಹಾರ ಜೊತೆಗೆ ಈ ಇಯರಿಂಗ್ ನ ಯೂಸ್ ಮಾಡಬಹುದು ಇದು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ ಲಾಂಗ್ ಚೈನ್ ಗಳಿಗೆ ಹಾಗೆ ನೆಕ್ಲೆಸ್ಗಳಿಗೆ ಗಳಿಗೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ ಇಲ್ಲಿರೋ ಎಲ್ಲಾ ಡಿಸೈನ್ಗಳು ಕೂಡ ಅಪ್ರಾಕ್ಸಿಮೇಟ್ ಫೋರ್ ಪಾಯಿಂಟ್ ಫೈವ್ ಸಿಕ್ಸ್ ಗ್ರಾಮ್ ಕೂಡ ಇದೆ ಒಂದಕ್ಕಿಂತ ಒಂದು ಡಿಸೈನ್ ಯುನೀಕ್ ಆಗಿದೆ ಸೊ ಆರಾಮಾಗಿ ನೀವು ಇಲ್ಲಿ ಬಂದು ಇದನ್ನೆಲ್ಲ ಬೈ ಮಾಡಬಹುದು ಈಗ ನಾನು ನಿಮಗೆ ಮುಂದೆ ತೋರಿಸ್ತಾ ಇರುವಂತಹ ಎಲ್ಲ ಇಯರಿಂಗ್ಸ್ ಗಳು ಕೂಡ ಸಿಕ್ಸ್ ಟು ಏಯ್ಟ್ ಗ್ರಾಮ್ಸ್ ಇದೆ ಒಂದಕ್ಕಿಂತ ಒಂದು ಡಿಸೈನು ಡಿಫ್ರೆಂಟಾಗಿ ಆಗಿ ಚೆನ್ನಾಗಿದೆ ನೀವೇ ನೋಡ್ತಾ ಇದ್ದೀರಲ್ಲ ಪುಟ್ ಪುಟ್ ಚುಮಕಗಳು ಹಾಗೇನೆ ಅಗಲವಾಗಿರುವಂತಹ ಕಿವಿಗೆ ಇದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯ ಎಲ್ಲ ಇಯರಿಂಗ್ಸ್ ಗಳು ಕೂಡ ನಮಗೆ ಅಪ್ರಾಕ್ಸಿಮೇಟ್ ಸಿಕ್ಸ್ ಟು ನೈನ್ ಗ್ರಾಮ್ಸ್ ಈ ರೀತಿ ಸಿಕ್ಬಿಡುತ್ತೆ ನಮಗೆ ಇದೆಲ್ಲ ಒಂದು ಕಾಲದಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇಯರಿಂಗ್ಸ್ ಗಳು ಈಗಲೂ ಕೂಡ ಅದೇ ಟ್ರೆಂಡ್ ನ ಉಳಿಸ್ಕೊಂಡು ಹೋಗ್ತಾ ಇದೆ ಸೊ ಅಷ್ಟೇ ಅಲ್ಲದೆ ಇಲ್ಲಿ ನೀವು ಲಕ್ಷ್ಮಿ ಇಯರಿಂಗ್ಸ್ ಕೂಡ ನೋಡಬಹುದು ಎಲ್ಲರಿಗೆ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಅಂದ್ರೆ ತುಂಬಾ ಇಷ್ಟ ಆಗಿರುತ್ತೆ ಲಕ್ಷ್ಮಿ ಫೇಸ್ ಇರುವಂತಹ ಇಯರಿಂಗ್ಸ್ನ ಹಾಕೋಬೇಕು ಅಂತ ತುಂಬಾ ಇಷ್ಟಪಡ್ತಾರೆ ಅಂಥವ್ರಿಗೆ ಲಕ್ಷ್ಮಿ ಫೇಸ್ ಜೊತೆಗೆ ವಿತ್ ಕಲರ್ಫುಲ್ ಸ್ಟೋನ್ಸ್ ಜೊತೆಗೆ ವೈಟ್ ಗ್ರೀನ್ ಮೆರೂನ್ ಪಿಂಕ್ ಈ ರೀತಿ ಎಲ್ಲ ರೀತಿ ಡಿಸೈನ್ಸ್ ಇರುವಂತಹ ಲಕ್ಷ್ಮಿ ಇಯರಿಂಗ್ಸ್ ಕಲೆಕ್ಷನ್ಸ್ ಕೂಡ ಇದೆ ಈಗೆಲ್ಲ ಲಕ್ಷ್ಮಿ ಇಯರಿಂಗ್ಸ್ಗಳು ಆಂಟಿಕಲ್ಲು ಕೂಡ ಬಂದಿದೆ ಆ್ಯಂಟಿಕಲ್ಲು ಕೂಡ ನೀಟಾಗಿ ಫಿನಿಷಿಂಗ್ ಮಾಡಿ ಲಕ್ಷ್ಮಿ ಫೇಸ್ ಆಗಲಿ ಅಥವಾ ಲಕ್ಷ್ಮಿ ಕೂತ್ಕೊಂಡಿರೋ ರೀತಿ ಡಿಸೈನ್ಸ್ ಆಗಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಮುಂಚೆ ಎಲ್ಲ ಲಕ್ಷ್ಮಿ ಡಿಸೈನ್ ಇರುವಂತಹ ಇಯರಿಂಗ್ಸ್ಗೆ ಸ್ಟೋನ್ಸ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಇವಾಗ ನಮಗೆ ಆ್ಯಂಟಿಕ್ ಇಯರಿಂಗಲ್ಲಿ ಕಂಪ್ಲೀಟ್ ಆಗಿ ಲಕ್ಷ್ಮಿ ಡಿಸೈನ್ ಇರುವಂತಹ ಇಯರಿಂಗ್ಸ್ಗಳು ತುಂಬಾ ಸಿಗುತ್ತೆ ಇಲ್ಲಿ ಈ ಇಯರಿಂಗ್ ನೋಡಿ ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ಇದು ಬಾಲಿ ಇಯರಿಂಗ್ ವಿತ್ ಆಂಟಿಕ್ ಡಿಸೈನ್ ಇದೆ ತುಂಬಾನೇ ಚೆನ್ನಾಗಿದೆ ಇದಕ್ಕೆ ಕ್ರಿಸ್ಟಲ್ ಸ್ಟೋನ್ಸ್ ಎಲ್ಲ ಕೊಟ್ಟಿದ್ರು ವಾವ್ ಪ್ಲೇನ್ ಅಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಗಳು ಅಂತ ಇದೆಲ್ಲ ಅಪ್ರಾಕ್ಸಿಮೇಟ್ ನಮಗೆ ಫೈವ್ ಟು ಸಿಕ್ಸ್ ಸೆವೆನ್ ಗ್ರಾಮ್ಸ್ಗೆಲ್ಲ ಸಿಕ್ ಇವೆಲ್ಲ ನೋಡಿ ಈಗ ಟ್ರೆಂಡ್ ಅಲ್ಲಿ ಇರುವಂತಹ ಲಕ್ಷ್ಮಿ ಫೇಸ್ ಇರುವಂತಹ ಆ್ಯಂಟಿಕ್ ಇಯರಿಂಗ್ಸ್ಗಳು ಅದರ ಜೊತೆಗೆ ಮಾವಿನಕಾಯಿ ಡಿಸೈನು ಮತ್ತು ಕ್ರಿಸ್ಟಲ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ ಕ್ರಿಸ್ಟಲ್ ಬೀಟ್ಸ್ಗಳನ್ನೆಲ್ಲ ಸೊ ನಿಮ್ಗೆ ಇದು ಕ್ರಿಸ್ಟಲ್ ಬೀಟ್ಸ್ ಇಷ್ಟ ಆಗಲಿಲ್ಲ ಅಂದರೆ ನೀವು ಇದಕ್ಕೆ ಗುಂಡುಗಳೆಲ್ಲ ಹಾಕಿಸ್ಕೋಬೋದು ಆ್ಯಂಟಿಕ್ ಡಿಸೈನ್ಗೆ ಇದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ತುಂಬ ಜನ ಹೆಣ್ಮಕ್ಳು ಸಿಂಪಲ್ ಆಗಿ ಪ್ಲೇನ್ ಆಗಿರೋ ಇಯರಿಂಗ್ಸ್ನ ಡೈಲಿ ವೇರ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂಥವ್ರಿಗೆ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಪ್ಲೈನಲ್ಲೂ ಕೂಡ ತುಂಬಾ ವೆರೈಟಿ ಡಿಸೈನ್ಸ್ ಇದೆ ವಿತೌಟ್ ಸ್ಟೋನ್ ಇಲ್ಲಿ ನೀವು ಇಯರಿಂಗ್ಸ್ ಕಲೆಕ್ಷನ್ಸ್ನ ತುಂಬಾ ನೋಡ್ಬೋದು ಸೊ ನೀವೀಗಿ ನೋಡ್ತಾ ಇದ್ದೀರಲ್ಲ ಇದೆಲ್ಲ ಅಪ್ರಾಕ್ಸಿಮೇಟ್ ಸಿಕ್ಸ್ ಟು ನೈನ್ ಗ್ರಾಮ್ಸ್ ತನಕನೂ ಇದೆ ತುಂಬಾ ಚೆನ್ನಾಗಿದೆ ಕೆಲವರು ಲಕ್ಷ್ಮಿ ಡಿಸೈನ್ ಇಷ್ಟಪಡೋರಿಗೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು ಈ ಕಲೆಕ್ಷನ್ಸ್ಗಳು ಈಗ ನೀವು ನೋಡ್ತಾ ಇದ್ದೀರಲ್ಲ ಇದೆಲ್ಲ ಜಸ್ಟ್ ಫ್ಯಾನ್ಸಿ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡೈಲಿ ಯೂಸ್ ಗೆ ಹಾಕೊಂಡ್ರೆ ಕಿವಿ ತುಂಬಾನು ಕಾಣುತ್ತೆ ಹಾಗೇನೆ ಫ್ಯಾನ್ಸಿ ಆಗು ಕೂಡ ಕಾಣುತ್ತೆ ಇದೆಲ್ಲ ನಿಮಗೆ ಅಪ್ರಾಕ್ಸಿಮೇಟ್ ಒಂದು ಫೋರ್ ಟು ಸಿಕ್ಸ್ ಗ್ರಾಮ್ ಒಳಗಡೆ ಎಲ್ಲ ಬಂದ್ಬಿಡುತ್ತೆ ಇದು ಎಕ್ಸಾಕ್ಟ್ ಫೋರ್ ಪಾಯಿಂಟ್ ಸಿಕ್ಸ್ ಗ್ರಾಮ್ ಇದೆ ಎಷ್ಟು ಚೆನ್ನಾಗಿದೆ ಅಲ್ಲ ಇದನ್ನ ಹಾಕೊಂಡ್ರಂತು ಸೂಪರ್ ಇದು ನೆಕ್ಲೆಸ್ಗಳಿಗೆ ಗಳ್ಗೆ ಹಾಗೇನೆ ನಾವು ಲಾಂಗ್ ಹಾರಗಳು ಹಾಕೊಂಡಾಗ್ಲೂನು ಕೂಡ ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ ಡೈಲಿ ಯೂಸ್ ಮಾಡಬಹುದು ಫಂಕ್ಷನ್ ವೇರ್ ಯೂಸ್ ಮಾಡಬಹುದು ಒಂಥರ ಅಟ್ರಾಕ್ಟಿವ್ ಲುಕ್ ಅನ್ನ ಕೊಡುತ್ತೆ ಕಿವಿಗೆ ಸೊ ನನಗಂತೂ ಇದು ತುಂಬಾನೇ ಇಷ್ಟ ಆಯ್ತು ಪರ್ಸ್ನಲಿ ಹೆಣ್ಮಕ್ಳಿಗೆಲ್ಲ ಇದು ಆಲ್ಮೋಸ್ಟ್ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಈಗ ನೋಡ್ತಿದ್ದೀರಲ್ಲ ಈ ಡಿಸೈನ್ ಅಂತೂ ತುಂಬಾನೇ ಯುನೀಕ್ ಆಗಿದೆ ಈಗ ಇದು ಟ್ರೆಂಡಲ್ಲಿ ಅಲ್ಲಿರುವಂತಹ ಡಿಸೈನು ರೂ ಪಿಂಕ್ ಕಲರ್ ರೂಬಿ ಸ್ಟೋನಲ್ಲಿ ಲೀಫ್ ಡಿಸೈನ್ ಕೊಟ್ಟಿದ್ದಾರೆ ವಾವ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನೋಡಿ ಎಲಿಫೆಂಟ್ ಡಿಸೈನ್ ಇದೆ ಇಷ್ಟೆಲ್ಲ ವೆರೈಟಿ ಡಿಸೈನ್ಸ್ ಬಂದ್ಬಿಟ್ಟಿದೆ ಅಲ್ವಾ ಗೊತ್ತೇ ಆಗೋಲ್ಲ ಇಷ್ಟೊಂದೆಲ್ಲ ಬಂದಿದೆ ಅಂತ ಹೇಳಿ ತುಂಬಾ ಯುನೀಕ್ ಆಗಿ ಚೆನ್ನಾಗಿದೆ ಇಲ್ಲಿರುವಂತಹ ಎಲ್ಲ ಇಯರಿಂಗ್ಸ್ಗಳ ಕಲೆಕ್ಷನ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಲಕ್ಷ್ಮಿ ಡಿಸೈನ್ ಅಂತೂ ಯಾವಾಗಲೂ ಟ್ರೆಂಡಲ್ಲಿ ಇರುತ್ತೆ ವಾ ಕಿವಿ ತುಂಬ ಕೂತ್ಕೊಳ್ಳುತ್ತೆ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಹಾಗಾಗಿ ಇದು ನನಗೆ ತುಂಬಾ ಇಷ್ಟ ಆಯಿತು ಈ ಎಲ್ಲ ಜ್ಯುವೆಲರೀಸ್ಗಳು ಸಿಗೋದು ನಮ್ಮ ಚಾಮುಂಡೇಶ್ವರಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಶಾಪ್ನಲ್ಲಿ ಇದು ಮೈಸೂರಿನ ಸೂರ್ಯ ಬೇಕ್ರಿ ರೋಡಲ್ಲಿದೆ ಈಗ ನೀವು ನೋಡ್ತಾ ಇದ್ದೀರಲ್ಲ ಇದು ಜಸ್ಟ್ ಫೋರ್ ಗ್ರಾಮ್ಸ್ ಇದೆ ತುಂಬಾನೇ ಫ್ಯಾನ್ಸಿ ಆಗಿದೆ ನಾವು ಸಿಲ್ವರ್ ಎಲ್ಲ ಹಾಕೊಂಡಾಗ ಇಯರಿಂಗ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಫುಲ್ ಪ್ಲೇನ್ ಅಲ್ಲಿ ಇದೆ ಇದಕ್ಕೆ ಯಾವುದೇ ರೀತಿಯ ಸ್ಟೋನ್ ಕೊಟ್ಟಿಲ್ಲ ಈಗ ನೀವು ನೋಡ್ತಾ ಇದ್ದೀರಲ್ಲ ಇದು ಕಂಪ್ಲೀಟ್ ಸ್ಟೋನ್ ಇದೆ ಇದು ಜಸ್ಟ್ ಟೂ ಗ್ರಾಮ್ಸ್ ಇದೆ ಅಷ್ಟೇನೆ ಎಷ್ಟು ಬಣ ಪಡ ಅಂತ ಹೊಳಿತಾ ಇತ್ತಲ್ಲ ಸ್ಟೋನ್ಸ್ ಎಲ್ಲ ಇದು ಕಂಪ್ಲೀಟ್ಲಿ ಪ್ಲೇನ್ ಇದೆ ಇದೆಲ್ಲ ಜಸ್ಟ್ ಟೂ ಪಾಯಿಂಟ್ ಫೈವ್ ತ್ರೀ ಗ್ರಾಮ್ಸ್ಗೆಲ್ಲ ಬಂದ್ಬಿಡುತ್ತೆ ಈ ಸ್ಟೋನ್ ಇರೋ ಎಲ್ಲಾ ಇಯರಿಂಗ್ಸ್ ಗಳು ಕೂಡ ಜಸ್ಟ್ ಟೂ ಗ್ರಾಮ್ಸ್ ಇಂದ ತ್ರೀ ಗ್ರಾಮ್ಸ್ ತನಕನೇ ಬರುತ್ತೆ ಈ ಫ್ಯಾನ್ಸಿ ಇಯರಿಂಗ್ಸ್ ಗಳು ನಾವು ಸಿಲ್ವರ್ ಹಾಕೊಂಡಾಗ ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡಾಗ ತುಂಬಾನೇ ಯುನೀಕ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಈ ಶಾಪ್ ನಲ್ಲಿ ನಮಗೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರು ಹಾಕೋಬಹುದಾದಂತಹ ಎಲ್ಲಾ ರೀತಿಯ ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ಇಲ್ಲಿ ನಮಗೆ ಸಿಗುತ್ತೆ ನೀವು ಈ ಶಾಪ್ ನಲ್ಲಿರುವ ಡಿಸೈನ್ ಜ್ಯುವೆಲರೀಸ್ ಅಲ್ದೇನೆ ನಿಮ್ಗೆ ಯಾವ್ದಾದ್ರು ಕೂಡ ಜ್ಯುವೆಲರೀಸ್ ಕಸ್ಟಮೈಸ್ ಮಾಡಿಸ್ಕೋಬೇಕು ಅಂತ ಇದ್ರೆ ಅದನ್ನು ಕೂಡ ನೀವು ಇಲ್ಲಿ ಮಾಡಿಸ್ಕೋಬಹುದು ನೀವ್ ಯಾವ ರೀತಿ ಡಿಸೈನ್ ಹೇಳ್ತಿರೋ ಅದೇ ರೀತಿಯ ಡಿಸೈನ್ ನ ನಿಮ್ಗೆ ಇಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತಾರೆ ಇಷ್ಟೆಲ್ಲ ವೆರೈಟಿ ಕಲೆಕ್ಷನ್ಸ್ ನಮಗೆ ಮೈಸೂರಲ್ಲಿ ಇಷ್ಟು ಹತ್ತಿರದಲ್ಲೇ ಸಿಗ್ತಿದೆ ಅಂತ ಅಂದಮೇಲೆ ಈ ಶಾಪ್ಗೆ ಖಂಡಿತ ಮಿಸ್ ಮಾಡ್ಕೋಬೇಡಿ ನಿಮಗೇನಾದ್ರು ಜ್ಯುವೆಲ್ಲರಿ ತಗೊಳ್ಳೋ ಪ್ಲ್ಯಾನ್ ಇದ್ದರೆ ಮಿಸ್ ಮಾಡದೆ ಈ ಶಾಪ್ಗೆ ವಿಸಿಟ್ ಮಾಡಿ ಮತ್ತಷ್ಟು ಯುನೀಕ್ ಡಿಸೈನ್ ಹೊಂದಿರುವ ಜ್ಯುವೆಲ್ಲರೀಸ್ ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ ಅಲ್ಲಿವರೆಗೆ ಟೇಕ್ ಕೇರ್ ಬಾಯ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್ ಮೂವೀಸ್ ಬ್ಲಾಗ್